ನಮಸ್ಕಾರ ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯ ಪದೇ ಪದೇ ಫಿಟ್ನೆಸ್ ಹಾಗೂ ಇಂಜುರಿ ಕಾರಣದಿಂದ ಟಿ20 ನಾಯಕತ್ವದಿಂದ ಕೆಳಗಿಳಿಸಿದ ಬಿಸಿಸಿಐ. ಇದಕ್ಕೆ ಪಾಂಡ್ಯ ಕೊಟ್ಟರು ಶಾಕಿಂಗ್ ಉತ್ತರ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವು ಹಾರ್ದಿಕ್ ಪಾಂಡ್ಯರವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯರವರು ಪದೇ ಪದೇ ಫಿಟ್ನೆಸ್ ಹಾಗೂ ಇಂಜುರಿ ಕಾರಣದಿಂದ ಕೆಲವೊಂದು ಸರಣಿಯಲ್ಲಿ ಅಲಭ್ಯರಾಗುತ್ತಿದ್ದರು. ಈ ಕಾರಣದಿಂದ ಟಿ20 ನಾಯಕತ್ವವನ್ನು ಹಾರ್ದಿಕ್ ಪಾಂಡ್ಯ ಬದಲಿಗೆ ಸೂರ್ಯಕುಮಾರ್ ಯಾದವ್ ರವರಿಗೆ ನೀಡಲಾಗಿದೆ. ಇದಕ್ಕೆ ಉತ್ತರ ನೀಡಿದ ಹಾರ್ದಿಕ್ ಪಾಂಡ್ಯ, ನಾನು ಫಿಟ್ ಆಗಿಲ್ಲವೇ, ನನ್ನ ಯೋಯೋ ಟೆಸ್ಟ್ನ ಸ್ಕೋರ್ 21.7 ಎಂದು ಉತ್ತರ ನೀಡಿ ಗರಂ ಆಗಿದ್ದಾರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.